ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ತಿರುಗಿ ನಾವು ಎಚ್ಚರವಾಗಿರಬೇಕಾಗಿರುವಂತಹ ಕ್ಷೇತ್ರಗಳನ್ನು ನೋಡುವುದಕ್ಕೆ ಹೋಗೋಣ ಪ್ರೇರೆ. ಎಷ್ಟೋ ದೇವ್ರ ಮಕ್ಕಳಿಗೆ ದೇವರ ವಾಕ್ಯದ ಸಂಗತಿಗಳಲ್ಲಿ ಲಕ್ಷ್ಯ ಇಲ್ಲ ಪ್ರೇರೆ, ಅಲಕ್ಷ್ಯ. ದೇವರ ವಾಕ್ಯವನ್ನು ಅಲಕ್ಷಿಸುವಂಥ ಜನರು ಯಾರವರು? ಯಾರಂದ್ರೆ ಅವರು ದೇವರ ವಾಕ್ಯವನ್ನು ಓದ್ತಾರೆ, ಆದರೆ ಅದರ ರೆವಲ್ಯೂಷನ್, ಅದರ ಪ್ರಕಟಣೆಗಳನ್ನು ಹೊಂದಿಕೊಳ್ಳದೆ ಇರುವಂಥ ಜನರು ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ನೇರವಾಗಿ ಪವಿತ್ರಾತ್ಮನು ಬರೆಸಿಕೊಟ್ಟ ಈ ಪವಿತ್ರವಾದಂಥ ದೇವರ ಹೃದಯವನ್ನ ನೇರವಾಗಿ ತಿರಸ್ಕಾರ ಮಾಡುವಂಥ ಜನಾಂಗವನ್ನು ನಾವು ಈ ಲೋಕದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರೇರೆ. ನಾವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನಾವು ದೇವರ ವಾಕ್ಯವನ್ನ ಎಲ್ಲಿಯಾದರೂ ಕೆಡಿಸುವುದಕ್ಕೆ ಅಥವಾ ಅದರಲ್ಲಿ ಅಲಕ್ಷ್ಯವನ್ನು ತೋರಿಸುವುದಕ್ಕೆ ಮನಸ್ಸು ಮಾಡಿದರೆ, ಒಂದನೇದಾಗಿ ಸೈತಾನನು ವಾಕ್ಯದ ಒಂದು ಲಕ್ಷ್ಯಕ್ಕೆ ಕೊಡುವಂಥವರನ್ನ ತಿರುಗಿ ಅವರಲ್ಲಿರುವಂಥ ದೇವರ ವಾಕ್ಯದ ಎಲ್ಲ ಸಂಗತಿಗಳನ್ನು ಹೆಕ್ಕಿಕೊಂಡು ನಷ್ಟಕ್ಕೆ ಗುರಿ ಮಾಡ್ತಾನೆ ಎಂಬುದಾಗಿ ಲೂಕನ್ ಬರೆಸುವಾರ್ತೆ 8ನೇ ಅಧ್ಯಾಯದ 12ನೇ ವಚನದಲ್ಲಿ ನಾವು ನೋಡ್ಕೋತೀವಿ. ಎಷ್ಟು ವಾಕ್ಯವನ್ನು ಓದಿದ್ರೂ ಸಾಕು ನೀವು, ಆದರೆ ನಿಮ್ಮಲ್ಲಿ ಆ ವಾಕ್ಯಕ್ಕೆ ಬೆಲೆ ಇಲ್ಲದಂಥ ಅಸಹ್ಯವಾದ ಜೀವಿತವನ್ನು ತೋರಿಸಿಕೊಡ್ತಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಎರಡನೇದಾಗಿ, ಅನೇಕ ಜನರು ದೇವರ ವಾಕ್ಯವನ್ನು ಅವರು ತಿಳಿದುಕೊಂಡವರಾಗಿದ್ದಾಗಲೂ ಕೇವಲ ಕರ್ಮ ಮಾರ್ಗ ಅಥವಾ ಧರ್ಮ ಆಚರಣೆಗಳಿಗೆ ಒಳಪಟ್ಟು ಅಥವಾ ಜನರು ಹೇಳಿಕೊಟ್ಟ ಆಜ್ಞೆಗಳನ್ನು ಪಾಲನೆ ಮಾಡುತ್ತಾ ವಾಕ್ಯದಲ್ಲಿರುವಂಥ ಆ ಆತ್ಮನನ್ನ, ಸತ್ಯವನ್ನು ತಿಳಿದುಕೊಳ್ಳದೆ ಇರುವುದರಿಂದ ದೇವರ ವಾಕ್ಯವನ್ನು ತಿರಸ್ಕರಿಸ್ತಾರೆ ಎಂಬುದಾಗಿ ಯೇಸುವೆ ನೇರವಾಗಿ ಮಾರ್ಕನ ಬರೆಸುವಾರ್ತೆ ಅಲ್ಲಿ 7ನೇ ಅಧ್ಯಾಯದ 13ನೇ ವಚನದಲ್ಲಿ ನೇರವಾಗಿ ಹೇಳಿದರು. ವಾಕ್ಯವನ್ನು ನಿರರ್ಥಕ ಮಾಡ್ತಾರೆ ಎಂಬುದಾಗಿ ಹೇಳಿದರು ಪ್ರಿಯ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವ ಮಕ್ಕಳಾಗಿರಬೇಕು. ಒಂದು ವೇಳೆ ದೇವರ ವಾಕ್ಯವನ್ನು ನಾವು ನಿರರ್ಥಕ ಮಾಡಿ, ಅಲಕ್ಷ್ಯ ಮಾಡಿ, ಅದನ್ನು ನಾವು ಸಂಪೂರ್ಣವಾಗಿ ಅದರಲ್ಲಿ ನೆಲೆಗೊಳ್ಳದೆ ಹೋದರೆ, ನಾನು ನೇರವಾಗಿ ನಿಮ್ಗೆ ಹೇಳ್ತೇನೆ, ನರಕಕ್ಕೆ ಹೋಗುವಂಥ ಜನರು ನಾವಾಗಿರ್ತೇವೆ ಪ್ರೇರೆ. ಮತ್ತಾಯನ ಬರೆಸುವಾರ್ತೆ 7ನೇ ಅಧ್ಯಾಯದ 21ನೇ ವಚನದಿಂದ 27 ವಚನಗಳವರೆಗೆ ಯೇಸು ಅಲ್ಲಿ ಬಹಳಷ್ಟು ಸುಂದರವಾದಂಥ ದೃಷ್ಟಾಂತಗಳನ್ನು ಕೊಟ್ಟು ಮಾತನಾಡಿರುವುದನ್ನು ನಾವು ನೋಡ್ಕೋತೇವೆ. ಯಾರು ವಾಕ್ಯಕ್ಕೆ ಅಲಕ್ಷ್ಯ ಮಾಡ್ತಾರೋ ಅವರು ಉಸುಬಿನ ಮೇಲೆ ಮನೆಯನ್ನು ಕಟ್ಟುವಂಥವರಾಗಿರ್ತಾರೆ. ಯಾರು ವಾಕ್ಯಕ್ಕೆ ಅಲಕ್ಷ್ಯ ಮಾಡುವಂಥವರಾಗಿರ್ತಾರೋ ಕೇವಲ ಅದ್ಭುತಗಳನ್ನು, ಮಹತ್ಕಾರ್ಯಗಳನ್ನು, ಬೋಧನೆಗಳನ್ನು ಇವುಗಳಲ್ಲಿ ನೆಲೆಗೊಂಡವರಾಗಿ ಅವರು ಲೋಕದಲ್ಲಿ ತಮ್ಮದೇ ಆದಂಥ ಜೀವಿತವನ್ನು ಸಾಗಿಸಿ ಈ ಭೂಮಿಯಿಂದ ನಷ್ಟವಾಗಿ ಹೋಗ್ತಾರೆ. ಒಂದು ದಿವಸ ಅವರಿಗೆ ಭಯಂಕರವಾದ ನ್ಯಾಯ ತೀರ್ಪು ಏನಂದ್ರೆ, ನಿಮ್ಮ ಗುರುತನ್ನು ನಾನು ಕಾಣೆನು, ಧರ್ಮವನ್ನ ದೇವರ ವಾಕ್ಯವನ್ನ ಮೀರಿ ನಡೆಯುವವರೇ ಎಂಬುದಾಗಿ ಯೇಸು ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಈ ಕೊನೆ ದಿವಸದಲ್ಲಿ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡುವಂಥ, ದುರ್ಬೋಧನೆ ಮಾಡುವಂಥ ಅನೇಕ ಜನರಿದ್ದಾರೆ. ಅವರುಗಳನ್ನ ಹಿಂಬಾಲಿಸದೆ ಪವಿತ್ರಾತ್ಮನು ನಮ್ಮನ್ನ ನಡೆಸುವಂಥ ಸತ್ಯವೇದದ ಪೂರ್ಣ ಲಕ್ಷ್ಯ ಕೊಟ್ಟು ನಾವು ಇದರ ಆತ್ಮನಿಂದ ತುಂಬಲ್ಪಟ್ಟವರಾಗಿ ನಡೆಯುತ್ತಾ ಕರ್ತನಿಗೆ ಮಹಿಮೆ ಸಲ್ಲಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.